ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಪಿ ಕಾಳಿಂಗರಾವ್ ಕನ್ನಡದ ಕೋಗಿಲೆ, ಸುಗಮ ಸಂಗೀತ ಜನಕ. ಪಿ ಕಾಳಿಂಗರಾಯರ ಬಗ್ಗೆ ಸುಗಮ ಸಂಗೀತ ಗಾಯಕರು, ಜನಪ್ರಿಯ ಗಾಯಕರು ಮೈಸೂರು ಅನಂತ ಸ್ವಾಮಿಯವರು. ಪಿ ಕಾಳಿಂಗರಾಯರು ಮತ್ತು ಅನಂತ ಸ್ವಾಮಿಯವರ ಒಡನಾಟ ಹೇಗಿತ್ತು? ಪಿ ಕಾಳಿಂಗರಾಯರ ಬಗ್ಗೆ ಅನಂತ ಸ್ವಾಮಿಯವರಿಗೆ ಯಾವ ರೀತಿಯ ಅಭಿಪ್ರಾಯವಿತ್ತು? ಪಿ ಕಾಳಿಂಗರಾಯರ ಬಗ್ಗೆ ಕೆಲವು ಮಾಹಿತಿಗಳನ್ನು ಜನಪ್ರಿಯ ಗಾಯಕರಾದಂಥ ಅನಂತ ಸ್ವಾಮಿಯವರ ಪುತ್ರಿ, ಜನಪ್ರಿಯ ಗಾಯಕಿ, ಸಂಗೀತ ಸಂಯೋಜಕಿ ಶ್ರೀಮತಿ ಸುನೀತಾ ಅನಂತ ಸ್ವಾಮಿಯವರು ತಮ್ಮ ಮಾತುಗಳ ಮೂಲಕ ತಿಳಿಸಲಿಕ್ಕಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಕಾಳಿಂಗರಾಯರು ಕೆಲವು ಅವರ ಬಗ್ಗೆ ಮಾತುಗಳನ್ನು ನಾನಿವತ್ತು ನಿಮ್ಮ ಮುಂದೆ, ಈ ಜಾನ್ವರಿಲಿ ನಾನು ಭಾರತಕ್ಕೆ ಬಂದಾಗ ಇದೊಂದು ಬುಕ್ ಒಂದು ರಿಲೀಸ್ ಮಾಡಿದ್ದೆ, ನನ್ನ ಅಣ್ಣ ಅಂತ. ಇದರಲ್ಲಿ ಒಂದು ಪುಟ ಇಲ್ಲ, ಒಂದು 3-4 ಪುಟ ಕಾಳಿಂಗರಾಯರ ಬಗ್ಗೆನೇ ಇದೆ. ಏನಂದರೆ ನಮ್ಮ ತಂದೆಯವರ ಬರೆದಿರೋದೇ ವಿಷಯ. ಅದರಿಂದ ಕೆಲವು ಓದೋಣ ಅಂತ ಅಂದ್ಕೊಂಡಿದ್ದೀನಿ ಹಾಡೋದ್ರ ಜೊತೆಗೆ. ಮೊದಲಿಗೆ ಅವ್ರಿಗೊಂದು ನಮನ ಸಲ್ಲಿಸ್ತಾ ಕಾಳಿಂಗರಾಯರಿಗೆ ಒಂದೆರಡು ಲೈನ್. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಇದು ನಮ್ಮ ತಂದೆಯವ್ರ ಮಾತಿನಲ್ಲೇ ಒಂದೆರಡು ಪದಗಳು, ಒಂದೆರಡು ಸೆಂಟೆನ್ಸಸ್ ಓದ್ತೀನಿ. ಕಾಳಿಂಗರಾಯರ ಪ್ರವೇಶವಾದ ನಂತರ ಸುಗಮ ಸಂಗೀತ ಉಗಮವಾಯಿತು ಅಂತ ನಮ್ಮ ತಂದೆ ಹೇಳ್ತಾ ಇದ್ರು. ಅವ್ರು ಚಿಕ್ಕವರಿದ್ದಾಗ ಹೆಚ್ಚಾಗಿ ಅವ್ರ ತಾಯಿ ಹಾಡ್ತಿದ್ದ ದೇವರ ನಾಮಗಳ ಕಡೆ ಆಕರ್ಷಣೆ ಇತ್ತು. ಅವ್ರ ಮನೆಗೆ ಬರುತ್ತಿದ್ದ ನೆಂಟರ ಪೈಕಿ ಕೆಲವರು ಕನ್ನಡ ಪದ್ಯಗಳನ್ನು ರಾಗವಾಗಿ ಹಾಡ್ತಿದ್ರಂತೆ. ಮತ್ತೆ ಅಣ್ಣ LS ಮುಗಿಸುವಷ್ಟರಲ್ಲಿ ಹಿಂದಿ ಸಿನಿಮಾ ಗೀತೆಗಳು ಬಹಳ ಪ್ರಸಿದ್ಧವಾಗಿದ್ವು.
ಆ ಹಾಡುಗಳನ್ನೆಲ್ಲ ಕಲಿತು ಕೊಳಲಿನಲ್ಲಿ ನಮ್ಮ ತಂದೆ ನುಡಿಸ್ತಾ ಇರ್ತಾ ಇದ್ರು. ಆದರೆ ಶ್ರೀ ರಾಮಚಂದ್ರ ರಾವ್ ಅನ್ನೋರ ಭಾವಗೀತಾ ಗಾಯನಕ್ಕೆ ಇನ್ನೂ ಹೆಚ್ಚು ಆಕರ್ಷಿತರಾದರು. ನಂತರ ಕಾಳಿಂಗರಾಯರ ಉದಯವಾಗಲಿ ಕೇಳಿದ ಮೇಲಂತೂ I was totally mesmerised and transformed ಅಂತ ಅವರು ಹೇಳ್ತಿದ್ದಾಗೆಲ್ಲ ಅವ್ರ ಮುಖದ ಮೇಲೆ ಒಂದು ನೆನಪಿನ ನಾಸ್ಟಾಲ್ಜಿಯಾ ಒಂದು ಪ್ರತಿಬಿಂಬಿಸ್ತಾ ಇತ್ತು. ಕಾಳಿಂಗರಾಯರು ನಮ್ಮ ತಂದೆ ಜೀವನದಲ್ಲಿ ಒಂದು ಅತಿ ಮುಖ್ಯವಾದ ತಿರುವು ಅಂತಾನೆ ಹೇಳ್ಬೋದು. ಕಾಳಿಂಗರಾಯರ ಬಗ್ಗೆ ನಮ್ಮ ತಂದೆ ಬಹಳಷ್ಟು ಬರೆದಿದ್ದಾರೆ. ಅದರಲ್ಲಿ ಕೆಲವು ನಾನು ಆಯ್ದುಕೊಂಡು ಇದರಲ್ಲಿ ಈ ಪುಸ್ತಕದಲ್ಲಿ ಬರೆದಿದ್ದೀನಿ. ರಾಜ ಮಹಾರಾಜರ ಆಳ್ವಿಕೆಯ ದಿವಸಗಳಲ್ಲಿ ಶಾಸ್ತ್ರೀಯ ಸಂಗೀತ ಬಿಟ್ಟರೆ ಇನ್ಯಾವ ಸಂಗೀತಕ್ಕೂ ಬೆಲೆ ಇಲ್ಲದ ಕಾಲದಲ್ಲಿ ಒಂದು ನೂತನ ತಾರೆಯಾಗಿ ಹುಟ್ಟಿದವರು ಕಾಳಿಂಗರಾಯರು. ಸಂಪ್ರದಾಯವನ್ನು ಹೆಜ್ಜೆ ಹೆಜ್ಜೆಗೂ ಮುರಿದು ನಿಂತ ದಿಟ್ಟ ಜೀವಿ. ಈ ತಾರೆ ಮಿಂಚಲು ಶುರುವಾದ ಮೇಲೆ ಬೇರೆ ತಾರೆಗಳ ಅಧಪತನ ಪ್ರಾರಂಭವಾಯಿತು. ಒಂದು ನೂತನ ಯುಗವೇ ಪ್ರಾರಂಭವಾಯಿತು. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿಯುತ್ತಿದ್ದ ನನ್ನಂತ, ಅಂದರೆ ನಮ್ಮ ತಂದೆಯವರಂತ ಹಲವಾರು ಯುವಕರು ಶಾಸ್ತ್ರೀಯ ಸಂಗೀತಕ್ಕೆ ತರ್ಪಣೆ ನೀಡಿ ಇವರ ಹಿಂಬಾಲಕರಾದೆವು. ಸುಂದರ ಯುವಕ ಆಂಗ್ಲರಂತೆ ಟೈ ಧರಿಸಿ ಸೂಟು ಬೂಟು ಹಾಕಿ ವೇದಿಕೆಗೆ ಬಂದರೆ ಜನರಿಗೆ ಈತ ಎಲ್ಲೋ ಗಂಧರ್ವ ಲೋಕದಿಂದ ಬಂದವನೋ ಎಂಬಂತಿತ್ತು. ಹಾಡಲು ಶುರು ಮಾಡಿದರೆ ಜನ ಹುಚ್ಚು ಹುಚ್ಚಾಗಿ ಕುಣಿದು ಕುಪ್ಪಳಿಸುತ್ತಿದ್ದರು. ಆ ಕಾಲದ ಮೈಕಲ್ ಜಾಕ್ಸನ್ ಅನ್ನಬಹುದು. ಒಮ್ಮೆ ನಮ್ಮ ತಂದೆಯವರು ಅವರನ್ನು ಮಾತಾಡಿಸಿ ನಾನು ರಾಗ ಸಂಯೋಜಿಸಿರುವ ಭಾವಗೀತೆಗಳನ್ನು ಕೇಳಿಸಬೇಕೆಂದು ಆಸೆಪಟ್ಟೆ. ರಾಯರು ಕೂಡಲೇ ಒಪ್ಪಿದರು. ರಾಯರು ಅಂದರೆ ಕಾಳಿಂಗರಾಯರು. ನಾನು ಹಾಡಿದ ಕುವೆಂಪು, ಬೇಂದ್ರೆ, ರತ್ನನ ಪದಗಳು ಎಲ್ಲ ಕೇಳಿ ರಾಯರು ಕೂತಿದ್ದ ಕುರ್ಚಿ ಬಿಟ್ಟು ನನ್ನ ಪಕ್ಕಕ್ಕೆ ಸರಿದು ನನ್ನ ಬೆನ್ನು ತಟ್ಟಿ ಮತ್ತೊಮ್ಮೆ ಇಳಿದು ಬಾ ತಾಯಿ ಹಾಡುವಂತೆ ಕೇಳಿದರು. ರಾಯರು ಬಹಳ ಸಂತೋಷಪಟ್ಟು ತಾವು ಅದೇ ಧಾಟಿಯಲ್ಲಿ ಹಾಡುವುದಾಗಿ ಹೇಳಿದರು. ಅಂದಿನಿಂದ ನಾವಿಬ್ಬರು ತೀರಾ ಹತ್ತಿರದ ಬಂಧುಗಳಾದವು. ಇಳಿದು ಬಾ ತಾಯಿ, ಇಳಿದು ಬಾ, ಇಳಿದು ಬಾ ತಾಯಿ, ಇಳಿದು ಬಾ, ಬಾ, ಬಾ. ಇಳಿದು ಬಾ ತಾಯಿ, ಇಳಿದು ಬಾ, ಇಳಿದು ಬಾ, ಇಳಿದು ಬಾ, ಇಳಿದು ಬಾ. ಹರನ ಜಡೆಯಿಂದ, ಹರಿಯ ಅಡಿಯಿಂದ, ಋಷಿಯ ತೊಡೆಯಿಂದ.
ನುಸುಳಿ ಬಾ, ದೇವದೇವರನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಹಣಿಸಿ ಬಾ, ಚರಾಚರಗಳಿಗೆ ಉಣಿಸಿ ಬಾ, ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಕಾಳಿಂಗರಾಯರು ನಾವು ಕೇಳ್ದಂಗೆ, ನಾವೆಲ್ಲ ಕೇಳ್ದಂಗೆ ಅವರು ಹೆಚ್ಚಾಗಿ ಜಾನಪದ ಗೀತೆಗಳನ್ನು ಹಾಡ್ತಾ ಇದ್ರು. ಅವ್ರಿಗೆ ಯಾಕೆಂದ್ರೆ ಜಾನಪದ ಭಾವಗೀತೆಗಳಿಗಿಂತ ಜಾನಪದ ಗೀತೆ ಅವ್ರಿಗೆ ಬಹಳ ಇಷ್ಟ ಆಗ್ತಾ ಇತ್ತು. ಒಮ್ಮೆ ನಮ್ಮ ತಂದೆಯವ್ರನ್ನ ಯಾಕೆ ಅಷ್ಟು ಇಷ್ಟ ಆಗುತ್ತೆ ಅಂತ ಕೇಳಿದಾಗ, ಜಾನಪದದ ಲಯ ಕೊಡೋ ಮಜಾ ಭಾವಗೀತೆಯಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ರಂತೆ. ಮತ್ತೆ ಜಾನಪದ ಏನೂ ಅರಿಯದ ಶುದ್ಧ ಮನಸ್ಸಿನ ಸತ್ಯ ಪ್ರೇಮಿಯ ಹೃದಯವಿದ್ದಂತೆ. ಇದರಲ್ಲಿ ವಂಚನೆ, ಮೋಸ, ಕಪಟ ಯಾವುದೂ ಇಲ್ಲ. ಪತಿವ್ರತೆಯಷ್ಟು ಪವಿತ್ರವಾದುದು. ಅದರಿಂದಲೇ ನನಗೆ ಜಾನಪದದ ಮೇಲೆ ಮೋಹ. ಬೇರೆಲ್ಲ ಸಂಗೀತ ನೋಡಿದಾಗ ನಾ ಮಾಡಿದ ಭಾವಗೀತೆಗಳಲ್ಲಿ ನೀನು ತಪ್ಪು ಕಂಡು ಹಿಡಿಯಬಲ್ಲೆ, ವಿಮರ್ಶಿಸಬಲ್ಲೆ. ಆದರೆ ಜಾನಪದಕ್ಕೆ ವಿಮರ್ಶೆಯಲ್ಲಿದೆ. Monotony is the beauty of folk ಅಂತ ಹೇಳ್ತಾ ಇದ್ರಂತೆ. ಅವ್ರಿಗೆ ಬಹಳ ಪಾಂಡಿತ್ಯ ಇತ್ತು. ಅವ್ರು ಶಾಸ್ತ್ರೀಯ ಸಂಗೀತ ಚೆನ್ನಾಗಿ ಕಲ್ತಿದ್ರು. ಹಿಂದೂಸ್ತಾನಿ ಸಂಗೀತದಲ್ಲಿ ಬಹಳ ಪಾಂಡಿತ್ಯ ಇತ್ತು ಅವ್ರಿಗೆ. ಕರ್ನಾಟಕ ಸಂಗೀತ ಅಕಾಡೆಮಿ ಅಧ್ಯಕ್ಷರು ಹಾಗೂ ಕರ್ನಾಟಕದ ಸುಪ್ರಸಿದ್ಧ ಹಿಂದೂಸ್ತಾನಿ ವಿದ್ವಾಂಸರು ಆದ ಪಂಡಿತ್ ಶ್ರೀ ಶೇಷಾದ್ರಿ ಗವಾಯಿ ಅವರ ಹೃದಯಾಳದಿಂದ ಬಂದ ಮಾತು. ನನ್ನ ಅಭಿಪ್ರಾಯದಲ್ಲಿ ಕಾಳಿಂಗರಾಯರು ಏನಾದರೂ ಹಿಂದೂಸ್ತಾನಿ ಸಂಗೀತದಲ್ಲೇ ಉಳಿದಿದ್ದರೆ ಅವರು ಇಂದು ಭಾರತದಲ್ಲೇ ಹಿರಿಯ ಗಾಯಕರಾಗುತ್ತಿದ್ದರು. ಅಂದಮೇಲೆ ರಾಯರಿಗೆ ಉತ್ತರಾದಿ ಸಂಗೀತದಲ್ಲಿ ಎಷ್ಟು ಅರ್ಹತೆ ಇತ್ತು ಎಂಬುದು ವ್ಯಕ್ತವಾಗುತ್ತದೆ. ಮತ್ತೆ ಪಂಡಿತ್ DB Harindra ಅವರು ನಮ್ಮ ಗುರುಗಳು. ಅವರ ಮಾತಿನಲ್ಲಿ ರಾಯರು ಉತ್ತರಾದಿಯಲ್ಲಿ ಬಹಳ ಶ್ರೇಷ್ಠ ವಿದ್ವಾಂಸರು. ಅವರೇನಾದರೂ ಅದೇ ದಾರಿಯಲ್ಲಿ ಮುನ್ನುಗ್ಗಿದ್ದರೆ ಅವರನ್ನು ಮೀರಿಸುವ ಗಾಯಕರು ಇನ್ನೊಬ್ರು ಇರುತ್ತಿರಲಿಲ್ಲ. ಕರ್ನಾಟಕ ಸಂಗೀತ ವಿದ್ವಾಂಸರ ಅಭಿಪ್ರಾಯದಂತೆ ರಾಯರು ಕರ್ನಾಟಕ ಸಂಗೀತದಲ್ಲೂ ವಿದ್ವಾಂಸರು ಎಂಬುದು ಇದರಿಂದ ಅರ್ಥ ಆಗುತ್ತೆ. ಮತ್ತೊಂದೇನಂದ್ರೆ, ನಮ್ಮ ತಂದೆಯವರು ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಯಾವಾಗಲೂ ಹಾಡೋರು.
ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ, ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ, ಭೂಮಿ ಉತ್ಕೋ ಬಗ್ಗಿಸ್ತೀನಿ ಅಂಡ ತುಂಬ್ಕೊಂಡ್ ಮೈನ, ಬ್ರಹ್ಮ ನಿಂಗೆ ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ, ಬುರ್ ಬುರ್ ನೊರೆ ಬಸ್ಯೋವಂತ ಒಳ್ಳೆ ಉಳಿ ಎಂಡ ಕೊಡ್ತೀನಿ ನಂದು ಪ್ರಾರ್ಥನೆ ಕೇಳು ಸರ್ಸತ್ತಮ್ಮನ ಗಂಡ, ಸರ್ಸೊತ್ತಮ್ಮ ಮುನ್ಸ್ಕೊಂಡೋಳೆ ನೀನಾರೋ ಸಿಯೋಳು, ಸರ್ಸೊತ್ತಮ್ಮ ಮುನ್ಸ್ಕೊಂಡವಳೆ ನೀನಾರೋ ಸಿಯೋಳು, ಕುಡ್ದ್ಬಿಟ್ ಆಡ್ರೆ ತೊದಲ್ತದಣ್ಣ ನಾಲ್ಗೆ ಬಾಳಾಗೋಳು, ಬ್ರಹ್ಮ ನಿಂಗೆ ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯೆ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯೆ ನಿತ್ಯೋತ್ಸವ. ಹಾಡು ಹಕ್ಕಿಗೆ ಬೇಕೆ, ಆ ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ, ಎದೆ ತುಂಬಿ ಹಾಡಿದೆನು ಇಂದು ನಾನು, ಎದೆ ತುಂಬಿ ತನು ತುಂಬಿ ಮನ ತುಂಬಿ ಹಾಡಿದೆನು ಇಂದು ನಾನು. ಮತ್ತೊಮ್ಮೆ ಎಲ್ರಿಗೆ thank you. Rajesh ಅವರೇ, ಇಲ್ಲಿ ಬರ್ಮಾಡ್ಕೊಂಡಿದ್ದಕ್ಕೆ ನಿಮಗೆ ಭಾಳ ಭಾಳ thanks. ಮತ್ತೆ ನೋಡ್ತಾ ಇರೋಣ. ನಮಸ್ಕಾರ.